ಆ, ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಅಂತ ಹೇಳಿ ಇದು ಆ, ಬಡವರಿಗೆ ಇದ್ದಂತಹ ಯೋಜನೆ ಇದೆ. ಇದನ್ನ ಬೇಲಿಯೇ ಎದ್ದು ಹೊಲೆ ಮೇದಂತೆ ಹೆಂಗಂತಂದ್ರೆ, ನಮ್ಮ ಕಂದಗಲ್ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ವತಃ ತಮ್ಮ ಪತ್ನಿಯ ಮೇಲೆ ಎರಡು ಜಾಬ್ ಕಾರ್ಡ್ಗಳನ್ನು ಮಾಡಿಸಿದ್ದಾರೆ. ಅದು ಅದಕ್ಕೆ ಲಕ್ಷಾಂತರ ಬಿಲ್ಗಳನ್ನು ಮಾಡಿಸಿದ್ದಾರೆ. ಕಾಂಟ್ರಾಕ್ಟರ್ ಕೂಡ ಸ್ವತಃ ಅವರ ತಮ್ಮನೇ. ಆಮೇಲೆ ಅವರ ಇನ್ನೊಬ್ಬ ತಮ್ಮ ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ತಾನೆ ಪಂಚಾಯತಿಯಲ್ಲಿ. ಅವರ ಪತ್ನಿಯ ಮೇಲೆ ಜಾಬ್ ಕಾರ್ಡನ್ನು ಮಾಡಿಸಿದ್ದಾರೆ, ಅವರ ತಂದೆಯ ಮೇಲೆ ಜಾಬ್ ಕಾರ್ಡ್ ಮಾಡಿಸಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಸ್ಕೂಲ್ಗಳಲ್ಲಿ ಇರುವಂತಹ ದೊಡ್ಡ ದೊಡ್ಡ ಶ್ರೀಮಂತರ ಹೆಸರಿನಲ್ಲಿ ಜಾಬ್ ಕಾರ್ಡ್ಗಳನ್ನು ಮಾಡಿಸಿ ಆ, ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದಕ್ಕೆ ನಾವು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿ ಹತ್ರ ಹೋದರೂ ಕೂಡ ನಮಗೆ ಯಾವುದೂ ಮನವಿ ಸಿಕ್ಕಿಲ್ಲ. ಸೊ ಗ್ರಾಮ ಪಂಚಾಯತಿ ಅಧಿಕಾರಿ ಒಬ್ಬರು ನನಗೆ ಹೇಳ್ತಾರೆ, ನೀವು ಸಿ ಎಂ ಹತ್ರ ಹೋದ್ರು ನಮ್ಮನ್ನ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಸೊ ನಾನು ಅನ್ಕೊಂಡೆ, ಈ ಭ್ರಷ್ಟಾಚಾರಕ್ಕೆ ಹೆಚ್ಚು ಬಲಿಪಶು ಆದಂತಹ ವ್ಯಕ್ತಿಗಳಂದ್ರೆ ಸಾಮಾನ್ಯ ಜನರು. ಸೊ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಹೆಂಗೆ? ಅದಕ್ಕೆ ಉಳ್ಳವರು ಶಿಲ ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿ.
ಮೊದಲು ಕಂಪ್ಲೇಂಟ್ ಕೊಟ್ರೆ ನೀವು?
ಸರ್, ಮೊದಲು ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ಹತ್ರ ಹೋಗಿದ್ವಿ ನಾವು.
ನಮ್ಮಲ್ಲಿ ಕಂಪ್ಲೇಂಟ್ ಕೊಟ್ಟಿರಿ?
ಇಲ್ಲ ಸರ್.
ನೀವು ಒಂದು ಕೆಲಸ ಮಾಡಿ, ಇದ್ರ ಬಗ್ಗೆ ಆಲ್ರೆಡಿ ನಮ್ಮ ಗಮನಕ್ಕೆ ಐತೆ.
ಡೀಟೇಲ್ಸ್ ಎಲ್ಲ ಹಚ್ಚಿದ್ದೆ.
ಆಯ್ತು, ಇದ್ರ ಬಗ್ಗೆ ಬೇರೆ ಕ್ರಮ ಕೈಗೊಳ್ತಾ ಇದ್ದೀವಿ. ಓಪನ್ ಆಗಿ ಹೇಳಲ್ಲ.
ಆಯ್ತು, ಹಾಂ, ಆಯ್ತು ಸರ್.
ಹೌದು.
ಸರ್, ಸಮಾಜ ಕಲ್ಯಾಣ ಇಲಾಖೆ ಒಂದು ಅರ್ಜಿ ಕೊಟ್ಟಿದ್ದೆ ನಾನು. ಅದು ಸಂಬಂಧಪಟ್ಟಂಗೆ ಸಂಗಮೇಶ್ವರ ವಸತಿ ಶಾಲೆ ಅಂತೇಳಿ ಅಲ್ಲಿ ಮಕ್ಕಳದು ಇದು ಹಾಸ್ಟೆಲ್ ಇದೆ. ಆ ಹಾಸ್ಟೆಲ್ ಇಲ್ಲ, ಏನೂ ಇಲ್ಲ ಅಲ್ಲಿ. ಆ ಹಾಸ್ಟೆಲಲ್ಲಿ ಏನಿಲ್ಲ. ಅದನ್ನ ಈಗ ಈಗ ಆರೇಳು ವರ್ಷದಿಂದ ಇಷ್ಟೇ ನಡೆಸ್ಯಾರ ಅದು. ಅಲ್ಲಿ ಭಯಂಕರ ಅವ್ಯವಹಾರ ನಡೆದೈತಿ. ಸಮಾಜ ಕಲ್ಯಾಣ ಇಲಾಖೆದೊಳಗೆ ಇದ್ರ ಮ್ಯಾಗ ಶಿಸ್ತು ಕ್ರಮ ತಗೋಬೇಕಂತೇಳಿ ನಂದೊಂದು ಅರ್ಜಿ ಐತಿ.
ಯಾರಪ್ಪ ಸಮಾಜ ಕಲ್ಯಾಣ ನೀನು?
ಸರ್, ಅದು ಏಡೆಡ್ ಹಾಸ್ಟೆಲ್, ಅನ್ಏಡೆಡ್ ಹಾಸ್ಟೆಲ್ ಸರ್. ಅನುದಾನಿತ ಹಾಸ್ಟೆಲ್ ಸರ್, ಅದು ಪ್ರೈವೇಟ್ ಹಾಸ್ಟೆಲ್ ಸರ್, ಅನುದಾನಿತ.
ಪ್ರೈವೇಟ್ ಹಾಸ್ಪಿಟಲ್.
ಹೌದು ಸರ್, ಹೌದು ಸರ್. ಇಲ್ಲ ಸರ್, ಅನುದಾನ ಅನುದಾನ ರಹಿತ ವಸತಿ ಶಾಲೆ ಇಲ್ಲ ಸರ್. ನಮ್ಮ ಗೌರ್ಮೆಂಟ್ ಅಲ್ಲ ಸರ್.
ಸಮಾಜ ಕಲ್ಯಾಣ ಅಲ್ಲಿ ಅಲ್ಲಿ ಅಲ್ಲಿಂದ ಇದೆಯಲ್ಲ
ಅದ್ರ ಅಲ್ಲೇ ನಮ್ಮ ಐವತ್ತು ಮಕ್ಕಳು
ಇವ್ರ ಇಲಾಖೆಗೆ ಸಂಬಂಧಪಡುತ್ತೆ ಸರ್, ಇವ್ರ ಇಲಾಖೆಗೆ ಸಂಬಂಧಪಡುತ್ತಲ್ಲ
ಇಲ್ಲ ಸರ್, ಅದು ಏನೈತ್ರಿ, ಒಟ್ಟ ನಮ್ಮ ಮುರುಗು ತಾಲೂಕ ಎರಡು ಹಾಸ್ಟೆಲ್ ಅದ ಸರ್. ಅಂಥವು ಒಂದು ಸುಳಿಬೈಲು ಸರಸ್ವತಿ ಉಚಿತ ಪ್ರಸಂಗ ಐತಿ, ಇದು ಉಪಯೋಗ ಸಂಘದ ಐತಿ. ಅಲ್ಲಿ ಐವತ್ತು ಮಕ್ಕಳು ನಮ್ಮ ಡಿಪಾರ್ಟ್ಮೆಂಟ್ನಿಂದ ಆಯ್ಕೆ ಮಾಡ್ಕೊಂಡಿರ್ತಾರೆ ಸರ್. ಪ್ರತಿ ವರ್ಷ ಐವತ್ತು ಹುಡುಗರು ಸರ್, ಹನ್ನೊಂದು ನೂರ ಐವತ್ತು ರೂಪಾಯಿ ಕೊಡ್ತಿರ್ತೀವಿ. ಅಲ್ಲಿ ನಾವು ಹೋದ ನಾವು ಹುಡುಗರು ಅದ ಸರ್. ಬಟ್ ಈ ವರ್ಷ ನಾವು ಹಾಸ್ಟೆಲ್ ಮಾಡಿಲ್ಲ.
ಒರಿಜಿನಲ್.
ಅರ್ಜಿ ಕೊಟ್ಟಿದ್ದೀನಿ ಸರ್ ಒಂದು.
ನಿನ್ನೆ ನಿನ್ನೆ ಟಪಾಲಿ.
ಹಾಂ, ಕೊಟ್ಟಿನಿ ಸರ್.
ನಮಗೊಂದು ಅರ್ಜಿ ಕೊಡಿ.
ನೀವು
ಇವ್ರ ಅರ್ಜಿ, ಇವ್ರದೇ ಒರಿಜಿನಲ್ ಅರ್ಜಿ. ನಿಮ್ಮ ಮೊಬೈಲ್ ಇದೆ.
ಹಾಂ, ಇಲ್ಲ, eight seven nine two one zero nine five
ಇಲ್ಲ,
number ಹಾಕಿ ಸರ್.
ಇವ್ರ ಅರ್ಜಿ
ಅಲ್ಲೇ ಸರ್ ಇದೆ ಇದೆ ನಿಮ್ಮ ಜನ ಬರ್ಸಿದ್ದೀನಿ ಸರ್, ಅಲ್ಲೇ ಲೆಟ್ರ್.
ಹಂಗಲ್ರಿ, ಈಗ ನಿಮ್ಗೆ ನಿಮ್ಗೆ ಗೊತ್ತಾಗಿ ನಿಮ್ಮ ಆಫೀಸಿಗೆ ಬಂದ್ವಿ. ನಿಮ್ಮ ಆಫೀಸಿಗೆ ಬಂದು ನೇರವಾಗಿ ಬಂದೀವಿ. ಮತ್ತು ಅವ್ರ ಮೇಲೆ ಆಕ್ಷನ್ ಏನು ಮಾಡಿಲ್ಲ.
ಆಕ್ಷನ್ ಏನ್ ಮಾಡಿದ್ರಿ ಅಂತ ಹೇಳಿದ್ರೆ,
ಸರ್ಕಾರಿ ನೌಕರದಾರರು ಸಾಲ ಮನ್ನಾ ತೊಗೊಳಕ್ಕೆ ಬರಲ್ಲ. ಸರ್ಕಾರಿ ನೌಕರದಾರರು ಬೇಕಾದ ಸಾಲ ಮನ್ನಾ ತೊಗೊಳ್ಳಿಲ್ಲ.
ಇನ್ಸ್ಪೆಕ್ಟರ್
ಸರ್, ಸರ್ಕಾರಿ ನೌಕರದಾರ ಸಾಲ ಮನ್ನಾ ತೊಗೊಳಕ್ಕೆ ಬರಲ್ಲ.
ನೌಕರರಿಗೆ.
ಹ್ಞೂ, ಎಲ್ಲ ಆಫೀಸರ್ ಡಿ ಸಿ ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ.
ಹಾ,
ಆದ್ರೆ ಅವ್ರ ಮೇಲೆ ಕ್ರಮ ಯಾಕೆ ತೊಗೊಂಡಿದ್ರಿ
ಇಲ್ಲ, ನನಗೆ ಗೊತ್ತಿಲ್ಲ. ನೀವು ನೀವು ಅಲ್ಲಿ ಬಂದ್ರೆ ನನ್ನ ಆಫೀಸಲ್ಲಿ ನೋಡಿ.
ಸರ್? ಕೊಟ್ಟಿದ್ದೀನಿ ನೋಡಿ, ನಿಮ್ಮ ನಿಮ್ಮ ಏನು ನೋಡಿ, ನಾನು ಇಷ್ಟು ಆರು ಸಲ ಕೊಟ್ಟಿದ್ದೀನಿ ಸರ್.
ಇಲ್ಲಿ ಗೊತ್ತಿಲ್ಲ ನನಗೆ. ಆಫೀಸಿಗೆ ಬಂದ್ರೆ ಏನಾಗಿದೆ ಅಂತ ಹೇಳಿ. ಬನ್ನಿ ಬನ್ನಿ, ಬಂದು ನೋಡಿ.
ಮತ್ತು ನೀವು ಏನಾರ ಈಗ ಅದನ್ನ ಏನೂ ಮಾಡೋಕ್ಕೆ ಅದು ತೊಗೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಐತೆ ಲೆಟರ್ ಕೊಟ್ಟರೆ ನಾ ಮುಂದೆ ಏನು ಮಾಡ್ಬೇಕು ನಾನು?
ಅಥವಾ ಏನಾಗಿದೆ?
ಹ್ಞೂ ಹ್ಞೂ ಹಾಂ.
ನಾಳೆ ಬರ್ರಿ. ಹಾ, ಓಕೆ ಓಕೆ.
ಗ್ರಾಮ ಪಂಚಾಯತ್ ಸರ್, ಶ್ರೀಕಾಂತ್ ಬರವಾಳ ಸರ್.
ಶ್ರೀಕಾಂತ್
ಗೊರವಾಳ ಸರ್. ಹಾಂ
ಎಲ್ಲ ನಿಮ್ಗೆ ಬರ್ಕೊಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ದಾಖಲೆ ಏನಿದೆ ನಿಮ್ಮ ಹತ್ರ?
ಹ್ಞೂ ಸರ್. ವೋಚರ್ ಅದ ಸರ್, ಮತ್ತೆ ಅರ್ಜಿ ಕೊಡ್ಬೇಕು ಸರ್.
ಇನ್ಸ್ಪೆಕ್ಟರ್ ಭೇಟಿ ಮಾಡಿ, ಇದು ಬೇರೆ ಕೇಸ್ ಆಗ್ತದೆ.
ಹಾಂ ಹಾಂ
ಅವ್ರನ್ನ ಕೇಳಿದ್ರೆ ಏನೇನು ಕೊಡ್ಬೇಕು ಅಂತ.
ಹಾಂ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ಬಂದು.
ನೀವು ಕೊಟ್ಟಿರುವಂತಹದ್ದು ಸಾರ್ವಜನಿಕವಾಗಿ ಜೀವನ ಮಾಡೋದಲ್ಲ ಇದು.
ಹಾಂ ಹ್ಞೂ ಸರ್.
ಮೊದಲ ಅರ್ಜಿ ಗೊತ್ತಾಯ್ತು.
ಹ್ಞೂ ಸರ್.
ಇನ್ಫಾರ್ಮೇಶನ್
ಓಕೆ, ಹಾಂ sir, thank you.
Receive ಮಾಡ್ಕೊಂಡು ಡಾಕ್ಯುಮೆಂಟ್ ಕೇಳ್ತಾರೆ, ಡಾಕ್ಯುಮೆಂಟ್ ಕೊಟ್ಟು.
Okay okay sir, thank you.
ಎರಡ್ ಸಾವಿರ ಇಪ್ಪತ್ತ್ ಮೂರನಾಗ ನಾನು ಈ ಥರದ ಒಂದು ಸಭೆಯಲ್ಲಿ ಬಂದ್ ಕ್ಯಾಶಿ ಹದಿನಾಲ್ಕು ಜನರ ವಿರುದ್ಧ ದೂರು ಕೊಟ್ಟಿದ್ದೆ ಸರ್ ಲೋಕಾಯುಕ್ತದಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಸರ್. ಬಟ್ ಇನ್ನೂವರೆಗೂ ಲೋಕಾಯುಕ್ತದಿಂದ ನನಗೆ ಯಾವುದೂ ಪ್ರತಿಕ್ರಿಯೆ ಬಂದಿಲ್ಲ ಸರ್. ಲಾಸ್ಟ್ ಟೈಮ್ ಒಂದು ವರ್ಷದಿಂದ ಅವರು ನನಗೆ ಹದಿನಾಲ್ಕು ಜನರು ಉತ್ತರ ಕೊಡಲಿಕ್ಕೆ ನಮ್ಗೆ ಕೊಟ್ಟಿದ್ರು ಸರ್. ಸುಮಾರು ಒಂದು ಎಂಟುನೂರು ಪುಟದ ಉತ್ತರ ಬರೆದು ನಾವು ಹೊಳ್ಳಿ ಕಳಿಸಿದ್ದೆ ಸರ್. ಈಗ ಸುಮಾರು ಒಂದು ವರ್ಷ ಆಯ್ತು ಸರ್, ಬಂದು ತೆಗೆದು ಒಂದು ವರ್ಷ ಆಗ್ತದೆ. ಬಟ್ ಇನ್ನೂವರೆಗೂ ಯಾವುದೇ ನನ್ನ ಪ್ರತಿಕ್ರಿಯೆ ಬಂದಿಲ್ಲ ಸರ್.
ಇದು ಉಪಲೋಕಾಯುಕ್ತರ ನಡೀತಾ ಇದೆ.
ಬಟ್ ತುಂಬಾ ವಿಳಂಬ ಆಗ್ತಾ ಇದೆ ಸರ್.
ಇದು
ಎಲ್ಲ ಒಂದ್ ಕಡೆ ಈಗ ನೀವು ಸ್ಟ್ರಿಕ್ಟ್ಲಿ ಸ್ಪಾಟ್ ಆಕ್ಷನ್ ಆದಪ್ಪ ಅಂತಂದ್ರೆ ಅಧಿಕಾರಿಗಳಿಗೆ ಒಂದು ಭಯ ಇದೆ ಸರ್. ಈಗ ಸುಮಾರು ವರ್ಷಗಳ ಆದ್ರ ಅಧಿಕಾರಿಗಳ ಒಟ್ಟ ಲೋಕಾಯುಕ್ತ ಬಗ್ಗೆ ಭಯನೇ ಇರಂಗಿಲ್ಲ ಸರ್.
ನಿಮಗೆ ಒಂದು ಪ್ರೊಸೀಜರ್ ಅಲ್ಲಿ ಅದರದೇ ಆದಂತ
ಅದೇ ಐತೆ ಸರ್. ಬಟ್ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಅದು ಆದಷ್ಟು ಬೇಗ ನಿಮ್ಮ ಮುಖಾಂತರ ಆದಷ್ಟು ಬೇಗ ಅದು ವಿಲೇವಾರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ಹೇಳಿ. ಈಗ ನಾ ಇನ್ನ ಬಹಳಷ್ಟು ಅರ್ಜಿ ಕೊಡೋದ ಸರ್. ಬಟ್ ಈ ರೀತಿ ಸುಮಾರು ವರ್ಷ ವಿಳಂಬ ಆಗ್ತಾವ ಅಂತಂದ್ರೆ ಈಗ ನಾವು ಬರೇ ಅಡ್ಡಾಡ್ಬೇಕು, ಮಾಡ್ಬೇಕು, ಪತ್ರ ಬರೀಬೇಕು, ನಾವು ಸುಸ್ತಾಗಿ ಏನ್ ಸರಿ ಬಿಡ್ಬೇಕನ್ನೋ ಒಂದು ಭಾವನೆ ಬರ್ತದೆ ಸರ್ ಈ ರೀತಿ ಆ- ಆಗೋದ್ರಿಂದ.
ಈಗ ಈಗ ಏನ್ ಹೇಳ್ತಾರೆ, ಈಗ ಒಬ್ರು ಬಂದ್ರೆ ಇಲ್ಲೇ ಆಗ್ಬೇಕಾಯ್ತು, ನಾನು ಅರ್ಜಿ ಒಬ್ರು ಬಂದಿದ್ರು ಅರ್ಜಿ ಇಲ್ಲೇ ಆಗುತ್ತೆ ಅಂದ್ರೆ ಅವ್ರು ತೋರಿಸ್ದೆ ಅವ್ರಿಗೆ.
ಬಟ್ ನಂದು ಯಾಕೆ ಆಗಿಲ್ಲ ಸರ್?
ನೋಡಿ ಅಲ್ವಾ, ನೀವು ಮೊದಲೇ ಬಂದಿದ್ರೆ ಹೇಳ್ತಿದ್ದೆ, ಆದ್ರೂ ಎಲ್ಲರ ಮುಂದೆ ನಾನು ಹೇಳ್ತೀನಿ.
ಮತ್ ಮೊದಲೇ ನಮ್ಗೆ ಅವಕಾಶ ಕೊಡಿಲ್ಲ ಸರ್, ಈಗ ಅವಕಾಶ
ಹೇಳಿ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಲೋಕಾಯುಕ್ತ ಕಾಯ್ದೆಯಲ್ಲಿ ಕೇಸ್ಗಳು ಸೆಪರೇಟ್ ಆಗ್ತವೆ. P C Act, Prevention of Corruption Act separate ಆಗ್ತದೆ. ಈಗ ನೀವು ಒಬ್ಬರ ಮೇಲೆ ಕೇಸ್ ಆದ ತಕ್ಷಣನೇ ಪೊಲೀಸ್ ಸ್ಟೇಷನ್ ತರ ನಮ್ಮಲ್ಲಿ ಈಗ ಆದ ತಕ್ಷಣ ಕರೆಸ್ಬಿಟ್ಟು ಅರೆಸ್ಟ್ ಮಾಡೋದಿಲ್ಲ, ಗೊತ್ತಾಯ್ತಾ? ನಮ್ಗೆ ಏನಾಗ್ತದೆ, ಈಗ ಒಂದು ಡ್ರಾಫ್ಟ್ ಬಂದು ನಾವು ವೆರಿಫೈ ಮಾಡಬೇಕಾಗ್ತದೆ. ವೆರಿಫೈ ಮಾಡಿ ಡ್ರಾಫ್ಟ್ ಮಾಡ್ತೀವಿ. ಈಗ ಲೋಕಾಯುಕ್ತ ಕಾಯ್ದೆಯಲ್ಲಿ ಬಂದಂತವ್ರಿಗೆ ಇದನ್ನ ನಮಗೆ ಪೊಲೀಸ್ನವ್ರ ಅಧಿಕಾರ ಇರ್ತದೆ, ಅದು ಜುಡಿಷಿಯಲ್
ಮೈಕ್ ಸಾರಿ.
ಕೇಳಿಸ್ತಾ ಇದೆ?
ನಮಸ್ತೆ.
ಎಲ್ಲರೂ ಕೇಳಿಸ್ತಾ ಇದೆ? ಕೇಳಿಸ್ತಾ ಇದೆ ಅಂದ್ರೆ ಆರ್ ಎಫ್ ಫಾರೆಸ್ಟ್ ಅವರಿಬ್ಬರು ಮೈನಾರಿಟಿ ಮೂರು ಮಂದಿ ಬಂದಿದ್ದಾರೆ. ಇದರಲ್ಲಿ ಕೆಲವರು ಓರಲ್ ಸಬ್ಮಿಷನ್ ಮಾಡಿದ್ದಾರೆ. ಅವನ್ನೆಲ್ಲ ನಾವು ಬರ್ತಾ ಇದ್ದೀವಿ. ಸುಮಾರು ಎಂಟು ಅರ್ಜಿಗಳು ಬಂದಿದೆ. ಅದ್ರ ಬಗ್ಗೆ ಕೆಲವು ನಾವು ಕಾನೂನು ಪ್ರಕಾರ ಏನು ಮಾಡಬೇಕು ಅದು ನಮ್ಮ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ. ಅದನ್ನ ನಾವು ಕ್ರಿಮಿನಲ್ ಕೇಸ್ಗಳಾಗುತ್ತೆ, ಅದನ್ನು ಕ್ರಮ ಕೈಗೊಳ್ಳುತ್ತೆ. ಇನ್ನು ಕೆಲವು ಏನಿದೆ, ಇಲ್ಲಿ ಎರಡು ಮೂರು ಅರ್ಜಿಗಳನ್ನ ಈಗ ಎಲ್ಲ ಅಧಿಕಾರಿಗಳ ಪಕ್ಕದಲ್ಲಿ ಡಿಸ್ಪೋಸ್ ಆಗಿದೆ, ಅದು ಅವ್ರ ಡೈರೆಕ್ಷನ್ ಕೊಡ್ತೀವಿ. ಇನ್ನು ಕೆಲವು ಈ ಮಾಹಿತಿ ಹಕ್ಕು ಕಾಯ್ದೆ ಮತ್ತು ಆ, ನ್ಯಾಯಾಲಯದಲ್ಲಿ ಇದ್ದಂತಹ ಪ್ರಕರಣಗಳ ಬಗ್ಗೆ ನಮಗೆ ಬರ್ತದೆ, ಅವು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಹಾಗೆ ಅವು ಕೂಡ ತಿಳುವಳಿಕೆ ತಿಳುವಳಿಕೆ ಕೊಡ್ತೀವಿ. ನಿಮ್ಮಲ್ಲಿ ಪತ್ರಕರ್ತರ ನನ್ನ ಮನವಿ, ನಮ್ಮ ಲೋಕಾಯುಕ್ತ ಸಂಸ್ಥೆಯ ಕಾರ್ಯಗಳ ಬಗ್ಗೆ ಸಾಕಷ್ಟು ನಾವೀಗೇನು ಹೇಳಿದ್ವಿ ಅದನ್ನ ಪ್ರಚಾರ ಮಾಡಿ ಜನಗಳಲ್ಲಿ ಒಂದು ರಾಂಗ್ ಕನ್ಸೆಪ್ಷನ್. ನಮ್ಮದು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲ. ಲೋಕಲ್ ಪೊಲೀಸ್ ಸ್ಟೇಷನ್ ಒಬ್ಬ ಅರ್ಜಿ ಕೊಟ್ಟ ತಕ್ಷಣ ತೆಗೆದುಕೊಳ್ಳುವುದು ನಮಗೆ ಅಧಿಕಾರಗಳಿಲ್ಲ. ನಮ್ಮ ಇರ್ತಕ್ಕಂಥ ರೀತಿ, ಕಾಯ್ದೆಯಲ್ಲಿ ಇರ್ತಕ್ಕಂಥ ಆ, ಕಲಂಗಳ ಬಗ್ಗೆ ಮತ್ತೆ ನಿಯಮಗಳ ಬಗ್ಗೆ ಒಂದು ಸೆಪರೇಟ್ ಪ್ರೊಸೀಜರ್. ಈಗ ನಾವು ಭ್ರಷ್ಟಾಚಾರದ ವಿರುದ್ಧ ನಾವು ಒಬ್ಬ ಸಾರ್ವಜನಿಕ ಸತ್ಯ ನೌಕರರ ವಿರುದ್ಧ ನಾವು ತನಿಖೆ ಮಾಡಬೇಕಾಗಿರೋದ್ರಿಂದ ಅವರು ಕೂಡ ಸಾಕಷ್ಟು ಅಪಾರ್ಚುನಿಟಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳ ನಿರ್ದೇಶನದ ಮೇರೆಗೆ ಕೆಲವು ಸಾರಿ ಅವರು ಕೂಡ ಅವಕಾಶಗಳನ್ನ ಕೊಡಬೇಕಾಗ್ತದೆ.